News ಏಟೀನ್ಗೆ ಸ್ವಾಗತ. ನಾನು ಶ್ರುತಿರಾಜ್. BJP ticket ಟೆನ್ಷನ್, ಜಿಲ್ಲಾವಾರು ಸಭೆ ವೋಟಿಂಗ್ ಆಯಿತು, ಈಗ ಅಭಿಪ್ರಾಯದ ಸಂಗ್ರಹ. ಹೆಸರು ಬಹುತೇಕ ಫೈನಲ್, ಗುರುವಾರ ಲಿಸ್ಟ್ ರಿಲೀಸ್. ಇದು ಬಿಜೆಪಿ ಲಿಸ್ಟ್ ರೆಡಿಯ ಸ್ಟೋರಿ. ಇನ್ನು ಮೂರೇ ಮೂರು ದಿನದಲ್ಲಿ ಬಿಜೆಪಿಯ ಲಿಸ್ಟ್ ಫೈನಲ್ ಆಗತ್ತಾ? ನಾಳೆ ನಾಡಿದ್ದು ಆಕಾಂಕ್ಷಿಗಳ ಶಾರ್ಟ್ ಲಿಸ್ಟ್ ಅನ್ನ ಗುರುವಾರ ಅಭ್ಯರ್ಥಿಗಳ ಫೈನಲ್ ಪಟ್ಟಿ ರೆಡಿ ಆಗತ್ತಾ ಹಾಗಾದ್ರೆ? ಯಾಕಂದ್ರೆ ಈಗಾಗಲೇ ಬಿಜೆಪಿ ಅಳೆದು ತೂಗಿ ಲೆಕ್ಕಾಚಾರಗಳನ್ನ ಹಾಕ್ತಾ ಇದೆ. ಸೊ ಇನ್ನು ಮೂರು ದಿನದಲ್ಲಿ ಫೈನಲ್ ಆಗಿ ಬಿಜೆಪಿ ತನ್ನ ಪಟ್ಟಿಯನ್ನ ಸಿದ್ಧಪಡಿಸುತ್ತೆ ಅನ್ನೋ ರೀತಿಯ ಲೆಕ್ಕಾಚಾರಗಳಾಗ್ತಾ ಇದೆ. ನಾಳೆ ನಾಡಿದ್ದು ಆಕಾಂಕ್ಷಿಗಳ ಒಂದು ಶಾರ್ಟ್ ಲಿಸ್ಟ್ ಅನ್ನ ರೆಡಿ ಮಾಡಿ ಗುರುವಾರ ಫೈನಲ್ ಆಗಿ ಅಭ್ಯರ್ಥಿಗಳ ಒಂದು ಫೈನಲ್ ಪಟ್ಟಿಯನ್ನ ರೆಡಿ ಮಾಡ್ತಾರಂತೆ. ಕಳೆದ ಎರಡು ದಿನಗಳಿಂದ ಕೂಡ ಜಿಲ್ಲಾ ಕೋರ್ ಕಮಿಟಿ ಸಭೆಯಿಂದ ಅಭಿಪ್ರಾಯವನ್ನ ಸಂಗ್ರಹ ಮಾಡುವಂತಹ ಕೆಲಸಗಳಾಗ್ತಾ ಇದೆ ಬಿಜೆಪಿಯಿಂದ. ಈಗ ರಾಜ್ಯ ಮಟ್ಟದ ಕೋರ್ ಕಮಿಟಿಯಲ್ಲಿ ಆಕಾಂಕ್ಷಿಗಳ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಜಿಲ್ಲಾ ನಾಯಕರುಗಳು ಶಿಫಾರಸು ಮಾಡಿದಂತಹ ಹೆಸರುಗಳನ್ನ ಇವರು ಶಾರ್ಟ್ ಲಿಸ್ಟ್ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಜೊತೆಗೆ ಫೈಟ್ ಇಲ್ಲದಂತಹ ಕ್ಷೇತ್ರಕ್ಕೆ ಒಂದೇ ಒಂದು ಹೆಸರನ್ನ ಫೈನಲ್ ಮಾಡಿ ಕಳಿಸ್ಲಿಕ್ಕೆ ಮುಂದಾಗಿದ್ದಾರೆ. ಅವು ಯಾವ್ಯಾವ ಕ್ಷೇತ್ರಗಳು ಅಂದ್ರೆ ಶಿಕಾರಿಪುರ, ಪದ್ಮನಾಭನಗರ, ಗೋವಿಂದರಾಜನಗರ, ಬೊಮ್ಮನಹಳ್ಳಿ, ಮಹಾಲಕ್ಷ್ಮಿ ಲೇಔಟ್ನ ಕ್ಷೇತ್ರಗಳು ಫೈನಲ್ ಆಗಿದೆ. ಸೊ ಇಲ್ಲಿ ಇಬ್ಬರು, ಮೂವರು, ನಾಲ್ಕು ಆಕಾಂಕ್ಷಿಗಳು ಯಾರೆಲ್ಲ ಇದ್ದಾರೆ, ಸೊ ಅಂತಹ ಕ್ಷೇತ್ರಗಳ ಬಗ್ಗೆ ಇನ್ನೆರಡು ಇನ್ನೆರಡು ದಿನಗಳಲ್ಲಿ ಚರ್ಚೆ ಮಾಡಿ ಗುರುವಾರ ಒಂದು ಫೈನಲ್ ಆಗಿ ಪಟ್ಟಿಯನ್ನ ರೆಡಿ ಮಾಡಿ ಹೈಕಮಾಂಡ್ಗೆ ಕಳಿಸ್ಲಿಕ್ಕೆ ಬಿಜೆಪಿ ನಾಯಕರು ಇದೀಗ ಮುಂದಾಗಿದ್ದಾರೆ. ಸೊ ನಾಳೆ ನಾಡಿದ್ದು ಆಕಾಂಕ್ಷಿಗಳ ಒಂದು ಶಾರ್ಟ್ ಲಿಸ್ಟ್ ಕೂಡ ರೆಡಿ ಆಗುತ್ತೆ. ಯಾಕಂದ್ರೆ ಮೊದಲನೇ ಹಂತದಲ್ಲಿ ಕಾಂಗ್ರೆಸ್ ಫಸ್ಟ್ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ, ಜೆಡಿಎಸ್ ಬಿಡುಗಡೆ ಮಾಡಿದೆ, ಈಗ ಎರಡನೇ ಪಟ್ಟಿ ಬಿಡುಗಡೆಯ ತಯಾರಿಯಲ್ಲಿದ್ದಾರೆ. ಬಟ್ ಬಿಜೆಪಿ ಅವರು ಸದ್ಯಕ್ಕೆ ಆಡಳಿತವನ್ನ ನಡೆಸ್ತಾ ಇರುವಂತಹವರು, ಸೊ ಇನ್ನೂ ಕೂಡ ಅಳೆದು ತೂಗಿ ಲೆಕ್ಕಾಚಾರಗಳನ್ನು ಹಾಕ್ತಾ ಇದ್ದಾರೆ. ಬನ್ನಿ, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಕೃಷ್ಣ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕೃಷ್ಣ, ಈಗಾಗಲೇ ಕಾಂಗ್ರೆಸ್ ಹಾಗೆ ಜೆಡಿಎಸ್ ಮೊದಲ ಪಟ್ಟಿಯನ್ನ ರಿಲೀಸ್ ಮಾಡಿದೆ. ಈಗ ಬಿಜೆಪಿ ಸದ್ಯಕ್ಕೆ ಆಡಳಿತದಲ್ಲಿದ್ರೂ ಕೂಡ ಇಷ್ಟೆಲ್ಲ ಲೆಕ್ಕಾಚಾರಗಳನ್ನ ಹಾಕೊಂಡು ಇನ್ನೂ ಕೂಡ ಫೈನಲ್ ಅಭ್ಯರ್ಥಿಗಳ ಲಿಸ್ಟ್ ಅನ್ನ ರೆಡಿ ಮಾಡಿಲ್ಲ. ಸೊ ಆ ನಿಟ್ಟಿನಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಬಿಜೆಪಿ ಪಾಳ್ಯದಲ್ಲಿ?
ಶ್ರುತಿ, ಆಡಳಿತಾರೂಢ ಬಿಜೆಪಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಫೈಟ್ ಉಂಟಾಗಿರುವಂತದ್ದು. ಅದಕ್ಕೋಸ್ಕರವಾಗಿಯೇ ಒಂದಷ್ಟು ಅಳೆದು ತೂಗಿ ticket ಆಯ್ಕೆ ಮಾಡುವಂತ ನಿಟ್ಟಿನಲ್ಲಿ ಬಿಜೆಪಿ ನಾಯಕರು ಕಸರತ್ತನ್ನು ಮಾಡ್ತಿದ್ದಾರೆ. ನಿನ್ನೆ ಮೊನ್ನೆ ಸತತವಾಗಿ ಸಭೆಯನ್ನು ಕೂಡ ಮಾಡಿದ್ದಾರೆ. ಜಿಲ್ಲಾ ಕೋರ್ ಕಮಿಟಿ, ಎಲ್ಲಾ ಜಿಲ್ಲಾ ಕೋರ್ ಕಮಿಟಿ ಸಭೆಯಲ್ಲಿ ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಸುಮಾರು ನಾಲ್ಕರಿಂದ ಐದು ಐದಕ್ಕೂ ಹೆಚ್ಚು ಆಕಾಂಕ್ಷಿಗಳ ಹೆಸರನ್ನ ಸಂಬಂಧಪಟ್ಟಂತ ಜಿಲ್ಲಾ ಕೋರ್ ಕಮಿಟಿ ಸದಸ್ಯರು ರಾಜ್ಯದ ನಾಯಕರ ಬಳಿ ಮಂಡಿಸಿರುವಂತದ್ದು. ಅದನ್ನ ಈಗ ಫೈನಲ್ ಮಾಡುವಂತ ನಿಟ್ಟಿನಲ್ಲಿ ರಾಜ್ಯದ ನಾಯಕರು ಮಾಡ್ತಾರೆ. ಇವತ್ತು ಮುಖ್ಯವಾಗಿ ಬೇರೆ ಬೇರೆ ಕಾರ್ಯಕ್ರಮದ ನಿಮಿತ್ತ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ ಬ್ಯುಸಿಯಾಗಿರುವಂತಹ ರಾಜ್ಯದ ಬಿಜೆಪಿ ನಾಯಕರು. ನಾಳೆ ನಾಡಿದ್ದು ಮತ್ತೆ ರಾಜ್ಯ ಬಿಜೆಪಿ ಕೋರ್ ಕಮಿಟಿ ಸಭೆ ನಡೀತಾ ಇದೆ. ಸಭೆಯಲ್ಲಿ ಬಹುಮುಖ್ಯವಾಗಿ ಅಭ್ಯರ್ಥಿಗಳಂದ್ರೆ ಒಂದು ಕ್ಷೇತ್ರಕ್ಕೆ ಯಾವ ಅಭ್ಯರ್ಥಿಯನ್ನ ಸೀಮಿತವಾಗಿ ಮಾಡಿದ್ರೆ ಗೆಲ್ಲಬಹುದು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಒಂದಷ್ಟು ಮಾನದಂಡಗಳ ಆಧಾರದ ಮೇಲೆ ನಾಳೆ ಶಾರ್ಟ್ ಲಿಸ್ಟ್ ಅನ್ನ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಈಗಾಗಲೇ ಮುಖ್ಯವಾಗಿ ಜಿಲ್ಲಾ ಮಟ್ಟದ ಕೋರ್ ಕಮಿಟಿ ಸಭೆಯಲ್ಲಿ ಸುಮಾರು ಒಂದು ಕ್ಷೇತ್ರಕ್ಕೆ ನಾಲ್ಕರಿಂದ ಐದು ಹೆಸರುಗಳನ್ನ ಈಗಾಗಲೇ ಮಂಡಿಸಿರುವಂತದ್ದು. ಆ ಒಂದು ಹೆಸರುಗಳಲ್ಲಿ ಸುಮಾರು ಅಂದ್ರೆ ಈಗಾಗಲೇ ಹಾಲಿ ಶಾಸಕರಿಗೆ ಎಲ್ಲಿ ಪ್ರಬಲವಾಗಿ ವಿರೋಧ ಇಲ್ವೋ ಆ ಒಂದು ಅಲ್ಲಿ ಒಂದು ಸಿಂಗಲ್ ಲೈನ್ ಸೂಚಿಸುವಂತ ಸೂಚಿಸುವಂತದ್ದು. ಅದ್ರ ಜೊತೆಗೆ ಮುಖ್ಯವಾಗಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಅಂದ್ರೆ ಹಾಲಿ ಶಾಸಕರಿಗೆ ಒಂದಷ್ಟು ಜನರಿಗೆ ಪ್ರಬಲವಾಗಿ ವಿರೋಧ ಇದೆ. ಆ ಒಂದು ಕ್ಷೇತ್ರಗಳಲ್ಲಿ ಶಾಸಕರು ಜೊತೆಗೆ ಒಂದಿಬ್ಬರು ಆಕಾಂಕ್ಷಿಗಳನ್ನ ಶಿಫಾರಸು ಮಾಡುವಂತದ್ದು. ಮತ್ತೆ ಈಗಾಗಲೇ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಕ್ಯಾಂಡಿಡೇಟ್ಗಳಿಲ್ಲ, ಅಂತಹ ಕ್ಷೇತ್ರಗಳಲ್ಲಿ ಒಂದಿಬ್ಬರು ಹೆಸರುಗಳನ್ನ ಫೈನಲ್ ಮಾಡುವಂತದ್ದು. ಅಂದ್ರೆ ನಾಗಮಂಗಲದಲ್ಲಿ ಈಗಾಗಲೇ ಎರಡು ಅಭ್ಯರ್ಥಿಗಳು ಬಹಳಷ್ಟು ಕಸರತ್ತನ್ನ ಫೈಟ್ಗಳನ್ನ ಇಳಿದಿರುವಂತದ್ದು. ಹೀಗಾಗಿ ಅಲ್ಲಿಗೆ ಒಂದೆರಡು ಹೆಸರುಗಳನ್ನ ಫೈನಲ್ ಮಾಡುವಂತದ್ದು. ಹೀಗೆ ಒಂದು ರೀತಿ ಶಾರ್ಟ್ ಲಿಸ್ಟ್ ಅನ್ನ ಮಾಡೋದ್ರ ಮುಖಾಂತರವಾಗಿ ಗುರುವಾರ ಕೇಂದ್ರ ಚುನಾವಣಾ ಸಮಿತಿಗೆ ಈ ಒಂದು ಹೆಸರುಗಳನ್ನ ಕಳಿಸಿಕೊಡಲಾಗುತ್ತೆ. ಅಂತಿಮವಾಗಿ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ನ ಅಭ್ಯರ್ಥಿಗಳನ್ನ ಪ್ರಕಟ ಮಾಡಿದ ಬಳಿಕವಾಗಿಯೇ ಬಿಜೆಪಿಯಿಂದ ಮೊದಲ ಪಟ್ಟಿ ಪ್ರಕಟ ಆಗುತ್ತೆ ಅನ್ನೋದು ಕೂಡ ಸಾಕಷ್ಟು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಈಗಾಗಲೇ
ಕೃಷ್ಣ, ಜೊತೆಗೆ ಇಲ್ಲಿ ಫಸ್ಟ್ ಅಭ್ಯರ್ಥಿಗಳ ಲಿಸ್ಟ್ ಅನ್ನ, ಶಾರ್ಟ್ ಲಿಸ್ಟ್ ಅನ್ನ ರೆಡಿ ಮಾಡಿ ಬಿಜೆಪಿ ಹೈಕಮಾಂಡ್ ಕಳಿಸಿ ಅಲ್ಲಿಂದ ಅಂಕಿತ ಬಂದ ಮೇಲೆ ಇವರು ಅನೌನ್ಸ್ ಮಾಡ್ತಾರಾ, ಮೊದಲನೇ ಪಟ್ಟಿಯನ್ನು ರಿಲೀಸ್ ಮಾಡ್ತಾರಾ, ಹೇಗೆ, ಏನ್ ಪ್ಲಾನ್ ಅವ್ರದ್ದು ಅಂತ?
ಖಂಡಿತವಾಗ್ಲೂ ಶ್ರುತಿ, ಯಾಕಂದ್ರೆ ಈಗಾಗಲೇ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ನ ಬಂಡಾಯ ಅಭ್ಯರ್ಥಿಗಳನ್ನ ಈಗಾಗಲೇ ಬಿಜೆಪಿ ನಾಯಕರು ಎಲ್ಲ ಒಂದ್ ಕಡೆ ನೋಡ್ತಾ ಇದ್ದಾರೆ, ಅದಕ್ಕೋಸ್ಕರ ಕಾದಿದ್ದಾರೆ. ಒಂದ್ ವೇಳೆ ಏನಾದರೂ ticket ಸಿಕ್ಕಿಲ್ಲ, ಯಾರು ಬಂಡಾಯಗೊಳ್ತಾರೆ ಅಂತವ್ರನ್ನ ಒಂದಷ್ಟು ಜನ ಆಪರೇಷನ್ ಮಾಡುವಂತ ವಿಚಾರದಲ್ಲೂ ಕೂಡ ರಾಜ್ಯದ ಬಿಜೆಪಿ ನಾಯಕರು ಮುಂದಾಗಿದ್ದಾರೆ ಅನ್ನುವಂಥದ್ದು. ಅದಕ್ಕೋಸ್ಕರವಾಗಿಯೇ ಇಷ್ಟು ದಿನಗಳ ಕಾಲ ಕಾದಿದ್ದಾರೆ ಅನ್ನುವಂಥದ್ದು. ಅಂದ್ರೆ ಗುರುವಾರ ದೆಹಲಿಯಲ್ಲಿ ಕೇಂದ್ರ ಚುನಾವಣಾ ಸಮಿತಿ ಸಭೆ ಕೂಡ ಆಗುತ್ತೆ. ಆ ಒಂದು ಸಭೆಯಲ್ಲಿ ಮೊದಲಿಗೆ ನೂರು ಅಭ್ಯರ್ಥಿಗಳ ಹೆಸರನ್ನ ಫೈನಲ್ ಮಾಡಲಾಗುತ್ತೆ. ಆದ್ರೆ ಮುಖ್ಯವಾಗಿ ಇನ್ನು ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ನಲ್ಲಿ ಯಾರು ಅಸಮಾಧಾನಗೊಳ್ತಾರೆ ಅಂತವ್ರನ್ನ ಒಂದಷ್ಟು ಜನ ಆಪರೇಷನ್ ಮಾಡೋದ್ರ ಮುಖಾಂತರವಾಗಿ ಅವರಿಗೆ ticket ಕೊಡುವಂತ ವಿಚಾರದಲ್ಲೂ ಕೂಡ ನಿರ್ಧಾರವನ್ನು ಕೈಗೊಳ್ತಾರೆ. ಆದ್ರೆ ಈಗಲಂತೂ ಈಗಲೂ ಕೂಡ ರಾಜ್ಯ ಬಿಜೆಪಿಯಲ್ಲಿ ಒಂದಷ್ಟು ಜನ ticket ಸಿಗದರೆ ಒಂದು ವಿಚಾರ ಗೊತ್ತಾಗಿ ಈಗ ಬಂಡಾಯ ಸಾರುವಂತಹ ಒಂದು ಮುನ್ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಇವೆಲ್ಲಾ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆಯನ್ನು ಮಾಡೋದ್ರ ಮುಖಾಂತರವಾಗಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಬರಬಾರ್ದು. ಒಂದ್ ವೇಳೆ ಸಮಸ್ಯೆ ಬಂದರೂ ಕೂಡ ಅದನ್ನ ಅಲ್ಲೇ ಬಗೆಹರಿಸಬೇಕು. ಅಂದ್ರೆ ಪಟ್ಟಿ ಪ್ರಕಟ ಮಾಡೋಕ್ಕೂ ಮುಂಚಿತವಾಗಿಯೇ ಇವೆಲ್ಲವನ್ನು ಕೂಡ ಬಗೆಹರಿಸಿಕೊಳ್ಳೋದ್ರ ಮುಖಾಂತರವಾಗಿ ticket ಅನ್ನ ಪ್ರಕಟ ಮಾಡೋದಕ್ಕೆ ರಾಜ್ಯದ ಬಿಜೆಪಿ ನಾಯಕರು ಮುಂದಾಗಿರುವಂತದ್ದು.
Okay
ಬಹುಶಃ ಗುರುವಾರದ ನಂತರವಾಗಿ ಮೊದಲ ಪಟ್ಟಿ ಪ್ರಕಟ ಆಗುವಂತ ಸಾಧ್ಯತೆ ಇರುವಂತದ್ದು.
okay Krishna,
Shruti.
okay Krishna, thank you ತಮ್ಮೆಲ್ಲ ಕಂಪ್ಲೀಟ್ ಮಾಹಿತಿಗಾಗಿ. ಕ್ಲೈಮ್ಯಾಕ್ಸ್.